Happy women's day. Cake ಆಗಿರ್ಬೋದು ಎಲ್ಲ ಚೆನ್ನಾಗಿ ಬಂದಿತ್ತು. ಎಣ್ಣೆ ಅಲಂಕಾರದಲ್ಲಿ ನೋಡಿ ತುಂಬಾ ಅಂದ್ರೆ ತುಂಬಾನೇ ಮನಸ್ಸಿಗೆ ನೆಮ್ಮದಿ ಆಯ್ತು. ದೇವಸ್ಥಾನದ ಎಪಿಸೋಡ್ ಇಲ್ಲಿಗೆ ಮುಗೀತು.
ಮುಗೀತು ಮುಗೀತು.
ಈಗ ಕಿಚನ್ ನಮ್ಮಮ್ಮ ಯಾವ್ದನ್ನು ಚೆನ್ನಾಗಿ ಎರಡರಾಗ ಒಂದು. Hi friends, welcome back to my channel Bindu Creativity. ಇವತ್ತಿನ ಡೇ ಬಂದ್ಬಿಟ್ಟು women's day ಮತ್ತು ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ಹೆಂಗೆ ಡೆಕೋರೇಷನ್ ಆಗಿತ್ತು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಮತ್ತು ವುಮೆನ್ಸ್ ಡೇನಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋ ಚಿಕ್ಕ ಚಿಕ್ಕ ವಿಡಿಯೋನ ಇದರಲ್ಲಿ ಹಾಕ್ತೀನಿ. ಫಸ್ಟು ನಮ್ಮನೇಲಿ ಪೂಜೆ ಮಾಡಿದ್ದು ಮತ್ತು ವುಮೆನ್ಸ್ ಡೇಗೆ ನಾನು ವಿಶ್ ಮಾಡಿದ್ದು ಆ ವಿಡಿಯೋನ ಹಾಕಿ ಆಮೇಲೆ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ. Happy women's day.
Thank you ಮಕ್ಕಳೇ.
ನಾನು ದೊಡ್ಡ ರೋಸ್ ಥರ ಅಂತ ಹೋದೆ, ಅದು ಸಿಕ್ಕಿಲ್ಲ, ಅದಕ್ಕೆ ಇದನ್ನೇ ಕೊಡ್ತಾ ಇದ್ದೀನಿ.
ಹೌದು, ದೊಡ್ಡ ರೋಸ್.
ಈವ್ನಿಂಗ್ ಹಂಗೆ ನನ್ನ ತಂಗಿ ಹನಿ ಕೇಕ್ ಮಾಡೋಣ ಅಂತ ಐಡಿಯಾ ಕೊಟ್ಲು. ಆಮೇಲೆ ನೀನೇ ಮಾಡು ಅಂತ ಹೇಳ್ದೆ. ಇಲ್ಲ, ನಾನು ಹೆಲ್ಪ್ ಮಾಡ್ತೀನಿ, ನೀನು ಮಾಡು ಅಂತ ಹೇಳಿದ್ಲು. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗಿತ್ತಲ್ಲ ಅದನ್ನೆಲ್ಲ ಹೋಗಿ ತೊಗೊಂಬಂದು ಮಾಡಿದ್ವಿ. 90% ಓಕೆ, ಚೆನ್ನಾಗಿ ಬಂದಿತ್ತು. ಏನಂದ್ರೆ ಜ್ಯೂಸಿ ಜ್ಯೂಸಿ ಸ್ವಲ್ಪ ಕಡಿಮೆ ಇತ್ತು. ಕೇಕ್ ಆಗಿರ್ಬೋದು ಎಲ್ಲ ಚೆನ್ನಾಗಿ ಬಂದಿತ್ತು. ಇವಾಗ ಕಟ್ ಮಾಡಿ ಆಯ್ತು. ನಂತರದಲ್ಲಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ, ಬನ್ನಿ ಹೋಗೋಣ. ದೇವಸ್ಥಾನದಲ್ಲಿ ನಾವು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಕ್ಯೂ ತುಂಬಾನೇ ಆಗೋಗಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ. ಯಪ್ಪ, ಕ್ಯೂ ಮುಂದೆ ಹೋಗೋದಿಕ್ಕೇನೆ ದೇವ್ರ ದರ್ಶನ ಆಗೋದಿಕ್ಕೆ 1 ಅವರ್ ಬೇಕಾಯ್ತು ನಮ್ಗೆ. ಇವಾಗ ದೇವ್ರ ದರ್ಶನಕ್ಕೆ ಅಂತ ಬಂದ್ವಿ. ಗಣಪತಿನ ಬೆಣ್ಣೆ ಅಲಂಕಾರದಲ್ಲಿ ನೋಡಿ ತುಂಬಾ ಅಂದ್ರೆ ತುಂಬಾನೇ ಮನಸ್ಸಿಗೆ ನೆಮ್ಮದಿ ಆಯ್ತು. ಅಷ್ಟು ಚೆನ್ನಾಗಿ ಬೆಣ್ಣೆ ಅಲಂಕಾರವನ್ನು ಮಾಡಿದ್ರು. ಅದಾದ್ಮೇಲೆ ಪಕ್ಕದಲ್ಲೇ ಇರ್ತಕ್ಕಂಥದ್ದು ಕಾಶಿ ವಿಶ್ವನಾಥ ದೇವಸ್ಥಾನ. ಇಲ್ಲಿ ಅಷ್ಟೇ ಹೊರಗಡೆ ಯಾವಾಗ್ಲೂ ಇದೇ ತರನೇ ಡೆಕೋರೇಷನ್ ಮಾಡಿರ್ತಾರೆ. ಪ್ರತಿ ವರ್ಷನೂ ನಾವು ಇದೇ ದೇವಸ್ಥಾನಕ್ಕೆ ಹೋಗೋದು. ಆಲ್ಮೋಸ್ಟ್ ಅಲ್ಲಿ ನಾನು ವಿಡಿಯೋಸ್ ಅಲ್ಲಿ ತೋರಿಸಿರ್ತೀನಿ ಅಂದ್ರೆ ಇದೇ ದೇವಸ್ಥಾನದಲ್ಲೇ ತೋರಿಸಿರ್ತೀನಿ. ಇಲ್ಲಿ ಒಳಗಡೆ ಎಲ್ಲ ಪೂಜೆ ಎಲ್ಲ ಆಯ್ತು. ಮೇನ್ ದೇವ್ರನ್ನ ನಂಗೆ ತೋರ್ಸಕ್ಕಾಗಿಲ್ಲ, ಅಲ್ಲಿ ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ, ತುಂಬಾ ಜನ ಇದ್ರು. ಇಲ್ಲಿ ಪ್ರತಿ ವರ್ಷನೂ ಅಷ್ಟೇನೆ ಸಿಂಗರ್ಸ್ನ ಕರ್ಸಿರ್ತಾರೆ. ಯಾರೆಲ್ಲ ಜಾಗರಣೆ ಇರ್ತಾರಲ್ವಾ ಅವರು ಆರಾಮಾಗಿ ಬಂದು ಇಲ್ಲಿ ಕುತ್ಕೋಬಹುದು. ಮನೇಲಿ ಒಬ್ರು ಇಬ್ಲಾರು ಕುತ್ಕೊಂಡು ಜಾಗರಣೆ ಮಾಡ್ತೀವಿ ಅಂದ್ರೆ ಮಾಡಕ್ಕಾಗಲ್ಲ, ಇಲ್ಲಿ ಬರ್ಬೋದು. ದೇವಸ್ಥಾನದಲ್ಲಿ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದ ವ್ಲಾಗ್ ಇದಾಗಿರುತ್ತೆ. ಪೂಜೆ ಎಲ್ಲ ಚೆನ್ನಾಗಾಯ್ತು. ನಾವು ಮನೆಗೆ ಹೊರಡ್ತಾ ಇದೀವಿ. ನಮ್ಮನೇಲಿ ಯಾರು ಕೂಡ ಉಪವಾಸ ಎಲ್ಲ ಮಾಡಿಲ್ಲ. ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಮಾಡ್ಬೇಕು. ಒಂದ್ಸತಿ ಮಾಡೋದು ಒಂದ್ಸತಿ ಬಿಡೋದು ಈ ತರ ಎಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ. ನಾವ್ ಯಾರು ಕೂಡ ಉಪವಾಸ ಮಾಡಿಲ್ಲ. ಮದರ್ ಇಂಡಿಯಾ ನಮ್ಮ ದೇವಸ್ಥಾನದ ಎಪಿಸೋಡ್ ಇಲ್ಲಿಗೆ ಮುಗೀತು.
ಮುಗೀತು ಮುಗೀತು.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂತ ಹೇಳಿದ್ರೆ, women's dayಗೆ ನಮ್ಮಮ್ಮಗೆ ಏನೂ ಗಿಫ್ಟ್ ಕೊಟ್ಟಿಲ್ಲ. ಗಿಫ್ಟ್ ಅಂತೂ ಆರ್ಡರ್ ಮಾಡಿದ್ದೆ, ಬಟ್ ಬಂದಿರಲಿಲ್ಲ. ಅದಕ್ಕೆ ಇವಾಗ ಗಿಫ್ಟ್ ಕೊಡೋಣ ಅಂತ ತರಿಸಿದ್ದೀನಿ. ಅದೇನು ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಓಪನ್ ಮಾಡಿ ನೋಡ್ತೀನಿ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬಂದಿದ್ದರೆ ಡೆಫಿನೆಟ್ಲಿ ರೆಫರ್ ಮಾಡ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಚೆನ್ನಾಗಿ ಬಂದಿಲ್ಲ ಅಂತಲೇ ಹೇಳ್ತೀನಿ. ನೋಡೋಣ, ಓಪನ್ ಮಾಡಿ. ಯಾ ಕೀಚೈನ್ ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಂದು ನಮ್ಮಮ್ಮದು. ಇದು ಬಂದ್ಬಿಟ್ಟು ನಮ್ಮಪ್ಪ ನಮ್ಮಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ತೆಗ್ಸಿರೋ ಅಂಥ ಫೋಟೋ. ಇದರಲ್ಲಿ ನಮ್ಮಮ್ಮ ಯಾವುದನ್ನು ಸೆಲೆಕ್ಟ್ ಮಾಡ್ತಾರೆ ಅಂದರೆ ಇದೇ ಸೆಲೆಕ್ಟ್ ಮಾಡೋದು. ಬೇಕಂದರೆ ಹೋಗಿ ತೋರಿಸ್ತೀನಿ. ಅವರು ಸೆಲೆಕ್ಟ್ ಮಾಡೋದೇ ಈ ಫೋಟೋ. ಇದೆಲ್ಲ ಇದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗಿದಿಷ್ಟ. ನನಗೆ ಈ ಫೋಟೋ ಅಂದರೆ ತುಂಬ ಇಷ್ಟ. ನಮ್ಮಮ್ಮ ಅದು ನಂದು ನನಗೆ ತುಂಬಾ ಇಷ್ಟ.
ಈ ಫೋಟೋ.
ಇದು ಫೋಟೋ ಸಖತ್ತಾಗಿ ಬಂದಿದೆ. ಇದು ಒಂದು ನಮ್ಮಮ್ಮ ಕೊಡ್ತೀನಿ, ಇನ್ನೊಂದು ನಾನು ಇಟ್ಕೊತೀನಿ. ಬನ್ನಿ ಇವಾಗ ಕೊಡೋಣ. ಯಾವುದನ್ನು ಸೆಲೆಕ್ಟ್ ಮಾಡ್ತಾರೆ ಹಿಂಗೆ ಫೋಲ್ಡ್ ಮಾಡ್ಕೊತೀನಿ. ಈ ಥರ ಇಟ್ಕೊಂಡು ಕೊಡ್ತೀನಿ, ಯಾವುದಾದ್ರೂ ತೊಗೊಂಡ್ಲಿ. ಇನ್ನೂ ತೋರಿಸ್ತೀನಿ. ಇವಾಗ ಎರಡರಲ್ಲಿ ಒಂದು ಕೈ ಉಂಟು, ಯಾವ್ದಾನ ಒಂದು. ನಮ್ಮಮ್ಮ ಯಾವ್ದು ಸೆಲೆಕ್ಟ್ ಮಾಡ್ಬೋದು ಇದರಲ್ಲಿ ಹೇಳು, ಇದಾ ಅಥವಾ ಅದ?
ಮೇ ಬಿ ಇದೆ ಅನ್ಕೊ.
ನಮ್ಮಮ್ಮ ಕೊಡೋದು ನೋಡಿ. ಇಟ್ಕೊಂಬ, ಫೋನ್ ಇಟ್ಕೊಂಬ. ಎರಡರಾಗ ಒಂದು ಮುಟ್ಟು.
ಏನಿದು? ಅಪ್ಪೋ, ಈ ಬುಚ್ಚು.
ನಿಂಗೆ ಹಂಗಾರೆ ಕೊಡಲ್ಲ ಬಿಡು.
ಇದ್ಯಾವುದು?
ನಂದು ನಿಂದು.
ಇದೆಲ್ಲಿ ತಂದ್ರಲ್ಲ?
ನಂಗೆ ಗೊತ್ತಿತ್ತು ಇದು ನೀನೇ ಇದನ್ನೇ ಸೆಲೆಕ್ಟ್ ಮಾಡೋದು ನೀನು ಅಂತ.
ಹೆಂಗೆ?
ಹಾಂ, ಆಕೆನೂ ಅದೇ ಹೇಳಿದ್ದಲ್ಲಿ ಕೇಳಲ್ಲ ಆಕಿನ.
ಹೆಂಗೆ? ಯಾರು?
ಆಕೆ ಆಕೆ ಹೇಳಿದ್ದೆ ಅದು.
ಇದೆಲ್ ತಂದಿ? ಎಲ್ ತಂದಿ?
ಎಲ್ಲ ತಂದಿದ್ದೀವಿ.
ಎಲ್ ತಂದ್ರ?
ಇವತ್ತಿನ ಈ ವ್ಲಾಗು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ನು ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you for.